ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ 26.10.2025 ಭಾನುವಾರದ ದಿನ. ಇವತ್ತಿನ ದಿನ ಜ್ಯೇಷ್ಠ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ಸಹ ಏನೆಲ್ಲ ಫಲಾನುಫಲಗಳಿದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಚಂದ್ರನು ನಿಮ್ಮ 9ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮಗೆ ಒಂದು ಅದೃಷ್ಟವಾದ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ದಿವಸ ನೀವೇನಾದ್ರೂ ಒಂದು ಕೆಲಸಗಳಿಗೆ ಕೈ ಇಡ್ತೀರಾ ಅಂದ್ರೆ ಆ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಆಗುವಂಥದ್ದು, ನಿಮ್ಮ ತಂದೆಯ ಆರೋಗ್ಯ ಏನಾದ್ರೂ ಚೆನ್ನಾಗಿರ್ಲಿಲ್ಲ ಅಂತಂದ್ರೆ ಅವ್ರ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಆಗುವಂಥದ್ದು, ಅಥವಾ ನಿಮ್ಮ ತಂದೆ ಜೊತೆಯಲ್ಲಿ ಒಡನಾಟ ತುಂಬಾ ಚೆನ್ನಾಗಿರುವಂಥದ್ದು, ಇದೆಲ್ಲ ಆಗುವಂಥ ಒಂದು ದಿನ ಇದಾಗಿರುತ್ತೆ. ಹಾಗೆ ನೀವೇನಾದ್ರೂ ಲಾಂಗ್ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಒಂದು ಪ್ಲಾನಿಂಗ್ ಮಾಡ್ಕೊಳ್ಳುವಂಥದ್ದು, ಇಂಥ ಎಲ್ಲ ಒಂದು ಶುಭ ಸುದ್ದಿಗಳು ಕೇಳುವಂಥ ಒಂದು ದಿನ ಇದಾಗಿರುತ್ತೆ. ಸೊ ಇವತ್ತಿನ ಸಹ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಗಣಪತಿಯ ಧ್ಯಾನ ಮಾಡೋದ್ರಿಂದ ಅಥವಾ ಗಣಪತಿಗೆ 21 ಗರಿಕೆ ಹುಲ್ಲನ್ನ ಅರ್ಪಿಸೋದ್ರಿಂದ ಕೂಡ ಇವತ್ತಿನ ಸಹ ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ವೃಷಭ ರಾಶಿಯವರಿಗೆ ಚಂದ್ರನು ನಿಮ್ಮ 8ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಅನಿರೀಕ್ಷಿತ ಘಟನೆಗಳು ನಡೆಯುವಂತ ದಿನ ಇದಾಗಿರುತ್ತೆ. ಅಂದ್ರೆ ನಿಮ್ಗೆ ಅನಿರೀಕ್ಷಿತವಾಗಿ ಹಣ ಬರುವಂಥದ್ದು ಅಥವಾ ಏನಾದ್ರೂ ಖರ್ಚು ನಿಮ್ಗೆ ಎದುರಾಗುವಂಥದ್ದು, ಮತ್ತೆ ನಿಮ್ಗೆ ಸ್ವಲ್ಪ ಮೂಡ್ ಸ್ವಿಂಗ್ ಆಗುವಂಥದ್ದು. ಇವತ್ತಿನ ದಿವಸ ಏನು ಪ್ರಮುಖವಾದ ನಿರ್ಧಾರಗಳನ್ನ ತಗೊಳ್ದೇ ಇರೋದೇ ಒಳಿತು. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ ಹಾಗೆ ಗಣಪತಿ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ಬರುವಂತ ಸಂಕಷ್ಟಗಳನ್ನ ಖಂಡಿತವಾಗ್ಲೂ ತಪ್ಪಿಸ್ಕೊಬಹುದು. ಇನ್ನು ಮಿಥುನ ರಾಶಿಯವರಿಗೆ ಚಂದ್ರನು ನಿಮ್ಮ 7ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಮ ವೈವಾಹಿಕ ಜೀವನದಲ್ಲಿ ಒಂದು ಖುಷಿಯಾದ ವಾತಾವರಣ ಇರುತ್ತೆ. ಅವ್ರ ಜೊತೆನಲ್ಲಿ ಏನಾದ್ರೂ ಒಂದು ಟ್ರಾವೆಲ್ ಮಾಡುವಂಥದ್ದಾಗಿರ್ಬೋದು, ಅದರಲ್ಲೂ ಎಸ್ಪೆಷಲಿ ಯಾರು ಪ್ರೇಮಿಗಳಿರ್ತೀರೋ ಅವ್ರಿಗೂ ಕೂಡ ಒಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಇನ್ನು ಯಾರೆಲ್ಲ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಿದ್ದೀರಾ ಅದರಲ್ಲಿ ಒಂದು ಏನು ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗುವಂಥದ್ದು ಅಥವಾ ಅದಕ್ಕೆ ಸಂಬಂಧಪಟ್ಟಿರೋ ಅಗ್ರಿಮೆಂಟ್ಗಳಿಗೆ ಸೈನ್ ಮಾಡೋದು ಅಥವಾ ಏನೇ ಒಂದು ಡಿಸಿಷನ್ ತಗೊಂತೀರಾ, ಕುತ್ಕೊಂಡೇರೋ ಮಾತಾಡಬೇಕು ಪಾರ್ಟ್ನರ್ಶಿಪ್ ಅಲ್ಲಿ ಅಂತಂದ್ರೆ ಅದಕ್ಕೆ ಒಂದು ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಇವತ್ತಿನ ಸಹ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಶುಕ್ರಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಅಥವಾ ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ ಕೂಡ ಇವತ್ತಿನ ಸಹ ನಿಮಗೆ ಶುಭವಾಗುತ್ತೆ. ಕಟಕ ರಾಶಿಯವರಿಗೆ ಚಂದ್ರನು ನಿಮ್ಮ 6ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮಗೆ ಕೆಲಸದಲ್ಲಿ ಒಂಚೂರು ಹಿನ್ನಡೆ ಆಗುವಂಥದ್ದು ಅಥವಾ ಶತ್ರುಗಳ ಕಾಟ ಜಾಸ್ತಿ ಆಗುವಂಥದ್ದು ಅಥವಾ ನಿಮ್ಮ ಆಫೀಸ್ನಲ್ಲಿ ಇರುವಂಥ ಒಂದು ಸಹೋದ್ಯೋಗಿಗಳ ಜೊತೆ ಸ್ವಲ್ಪ ಮಾತುಕತೆ ಆಗುವಂಥದ್ದು ಅಥವಾ ನಿಮ್ಮಿಂದಗಡೆ ಅವರೇನೋ ಗಾಸಿಪ್ ಮಾತಾಡ್ಕೊತಿದ್ದಾರೆ ಅನ್ನೋ ಕೆಲವು ವಿಚಾರಗಳು ಕಿವಿಗೆ ಬಿದ್ದು ಸ್ವಲ್ಪ ಮನಸ್ಸಿಗೆ ಬೇಸರ ಆಗುವಂಥದ್ದು, ಇದೆಲ್ಲ ಆಗುವಂಥ ಒಂದು ದಿನ ಆಗಿರುತ್ತೆ. ಇವತ್ತಿನ ಸಹ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಅಥವಾ ನೀವು ಮೆಡಿಟೇಷನ್ ಮಾಡಿ ಸ್ವಲ್ಪ ಹೊರಗಡೆ ಹೋಗೋದ್ರಿಂದ ನಿಮಗೆ ಯಾರು ಏನೇ ಮಾತಾಡ್ಕೊಂಡ್ರು ಕೂಡ ಅದ್ರ ಬಗ್ಗೆ ನಿಮ್ಗೇನು ಅಂತ ಗಮನ ಬರೋದಿಲ್ಲ. ಇನ್ನು ಸಿಂಹರಾಶಿಯವರಿಗೆ ಚಂದ್ರನು ನಿಮ್ಮ 5ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಯಾರೆಲ್ಲ ಸಿಂಹರಾಶಿಯ ಪ್ರೇಮಿಗಳಿದ್ದಾರೆ ಅವ್ರಿಗೊಂದು ಉತ್ತಮವಾದ ದಿನ ಅಂತಾನೆ ಹೇಳ್ಬೋದು. ಅವ್ರ ಜೊತೆನಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗೋದು ಅಥವಾ ಅವ್ರ ಜೊತೆನಲ್ಲಿ ಪ್ರೀತಿ ವಿಶ್ವಾಸದಿಂದ ಕಾಲ ಕಳೆಯುವಂಥದ್ದು ಅದೆಲ್ಲ ಆಗುವಂಥ ದಿನ ಆಗಿರುತ್ತೆ. ಇನ್ನು ದಂಪತಿಗಳಲ್ಲೂ ಕೂಡ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಗುವಂಥದ್ದು, ಹಾಗೆ ಯಾರೆಲ್ಲ ಸಿಂಹರಾಶಿಯಲ್ಲಿದ್ದೀರಾ ಅವರ ಮಕ್ಳುಗಳಿಗೂ ಕೂಡ ಇವತ್ತೊಂದು ಏಳಿಗೆ ಆಗುವಂಥ ದಿನ ಆಗಿರ್ಬೋದು, ಅಥವಾ ಅವರಿಂದ ನಿಮ್ಮ ಮನಸ್ಸಿಗೆ ಸಂತೋಷ ಖುಷಿ ಆಗುವಂಥದ್ದು, ಅವರಿಂದ ನಿಮಗೊಂದು ಹ್ಯಾಪಿನೆಸ್ ಸಿಗುವಂಥ ಒಂದು ದಿನ ಆಗಿರುತ್ತೆ. ಮತ್ತು ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ವಿದ್ಯಾರ್ಥಿಗಳಿಗೂ ಕೂಡ ಇವತ್ತು ನಿಮಗೆ ಎಜುಕೇಷನಲ್ಲಿ ಒಂದು ಹೆಜ್ಜೆ ನೀವು ಮುಂದೆ ಇರ್ತೀರಾ ಅಂತಲೇ ಹೇಳ್ಬೋದು. ಇವತ್ತಿನ ಸಹ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಹಾಗೂ ನಾರಾಯಣನ ಸ್ಮರಣೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಕೆಲಸಗಳಲ್ಲಿ ಇನ್ನಷ್ಟು ನಿಮಗೆ ಒಳಿತು ಖಂಡಿತವಾಗ್ಲೂ ನೋಡ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ಚಂದ್ರನು ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮ್ಮ ತಾಯಿಯಿಂದ ಒಂದು ಒಳ್ಳೆಯ ಒಂದು ಸಿಹಿ ಸುದ್ದಿ ಕೇಳುವಂಥದ್ದು, ಅಥವಾ ಅವ್ರ ಜೊತೆ ಎಲ್ಲಾದರೂ ಹೊರಗಡೆ ಹೋಗುವಂಥದ್ದು, ಅಥವಾ ನಿಮಗೆ ಭೂಮಿಗೆ ಸಂಬಂಧಪಟ್ಟಿದ್ದ ವ್ಯವಹಾರಗಳು ಮಾತಾಡೋದು, ಅಥವಾ ಕುಟುಂಬಕ್ಕೆ ಸಂಬಂಧಪಟ್ಟಿರುವಂಥ ಕೆಲವು ವಿಚಾರಗಳನ್ನ ಮನೆಯಲ್ಲಿ ಕೂತ್ಕೊಂಡು ಮಾತಾಡುವಂಥದ್ದು, ಈ ಎಲ್ಲ ಒಂದು ಸಿಹಿಯಾದ ಒಂದು ಸುದ್ದಿಗಳನ್ನ ಕೇಳುವಂಥ ದಿನ ಇದಾಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಅಥವಾ ಹೇಳ್ಕೊಳ್ಳೋದ್ರಿಂದ ಅಥವಾ ಹಸುಗಳಿಗೆ ಆಹಾರನ ಕೊಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ತುಲಾ ರಾಶಿಯವರಿಗೆ ಚಂದ್ರನು ನಿಮ್ಮ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನೀವು ನಿಮ್ಮ ಸ್ನೇಹಿತರನ್ನ ಭೇಟಿ ಮಾಡುವಂಥದ್ದು, ಅಥವಾ ನಿಮ್ಮ ಸಹೋದರ ಸಹೋದರಿಯರನ್ನ ಭೇಟಿ ಮಾಡುವಂಥದ್ದು, ಅಥವಾ ಅವ್ರ ಜೊತೆಯಲ್ಲಿ ಕುತ್ಕೊಂಡು ಸ್ವಲ್ಪ ಸಂತೋಷವಾದ ದಿನಗಳನ್ನ ಕಾಲ ಕಳೆಯುವಂಥದ್ದು, ಹಾಗೆ ಯಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇರ್ತೀರ ಅವ್ರಿಗೆಲ್ಲ ಒಂದು ಶುಭ ಸುದ್ದಿ ಸಿಗುವಂಥ ಒಂದು ದಿನ ಇದು ಅಂತ ಹೇಳ್ಬೋದು. ಅಂದರೆ ನಿಮ್ಮ ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗುವಂಥದ್ದು, ಅಥವಾ ನೀವು ಮಾಡಿರುವಂಥ ಕೆಲಸದಲ್ಲಿ ಏನೋ ಒಂದು ಯಶಸ್ಸಾಗಿ ಎಲ್ಲರೂ ಕೂಡ ನಿಮ್ಮನ್ನು ಹೊಗಳುವಂಥದ್ದು, ಅದೆಲ್ಲ ಆಗುವಂಥ ಒಂದು ದಿನ ಇದಾಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ ಅಥವಾ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಚಂದ್ರನು ನಿಮ್ಮ ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮಗೆ ಆರ್ಥಿಕವಾಗಿ ಒಂದು ಮುನ್ನಡೆ ಇದೆ ಅಂತಾನೆ ಹೇಳ್ಬೋದು. ಹಾಗೆ ನೀವೇನಾದರೂ ಹಣದ ವಿಚಾರದಲ್ಲಿ ಏನಾದರೂ ಡಿಸಿಷನ್ ತಗೊತಾ ಇದ್ದೀರಾ ಅಂತಂದ್ರೆ, ಪ್ರಮುಖವಾದ ಡಿಸಿಷನ್ ತಗೊಂತೀರಾ ಅಂತಂದ್ರೆ ಅದರಿಂದ ಖಂಡಿತವಾಗ್ಲೂ ನಿಮಗೆ ಯಶಸ್ಸು ಸಿಗುತ್ತೆ. ಅಥವಾ ಏನಾದ್ರು ಹೂಡಿಕೆ ಮಾಡ್ತಾ ಇದ್ದೀರಾ, ಸೇವಿಂಗ್ಸ್ ಬಗ್ಗೆ ಏನಾದ್ರು ಪ್ಲಾನಿಂಗ್ಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದೆಲ್ಲದಕ್ಕೂ ಕೂಡ ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನಿಮ್ಮ ಕುಟುಂಬದವ್ರ ಜೊತೆಯಲ್ಲಿ ಕಾಲ ಕಳೆಯುವಂಥದ್ದು, ಅವ್ರ ಜೊತೆಲಿ ಎಲ್ಲಾದರೂ ಹೊರಗಡೆ ಹೋಗಿ ಬರುವಂಥದ್ದು, ಇದೆಲ್ಲ ಆಗುವಂಥ ಒಂದು ದಿನ ಆಗಿರುತ್ತೆ. ನೀವೇನು ಪರಿಹಾರ ಮಾಡ್ಕೊಬೇಕು ಇವತ್ತು ಅಂತಂದರೆ, ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಅಥವಾ ಹನುಮಾನ್ ಚಾಲೀಸ ಕೇಳೋದ್ರಿಂದ ಹೇಳ್ಕೊಳ್ಳೋದ್ರಿಂದ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಧನಸ್ಸು ರಾಶಿಯವರಿಗೆ ಚಂದ್ರನು ನಿಮ್ಮ ಲಗ್ನದಲ್ಲೇ ಸಂಚಾರ ಮಾಡ್ತಿರೋದ್ರಿಂದ, ಅಂದರೆ ನಿಮ್ಮ ರಾಶಿನಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮಗೆ ಮೈಂಡ್ ಒಂದು ಸ್ವಲ್ಪ 50-50 ಥರ ಇರುತ್ತೆ. ಒಂದು ಅರ್ಧ ದಿವಸ ತುಂಬ ಖುಷಿಯಿಂದ ಇರುವಂಥದ್ದು, ಇನ್ನೊಂದು ಅರ್ಧ ದಿವಸ ಸ್ವಲ್ಪ ಸ್ಯಾಡಾಗಿರುವಂಥದ್ದು, ಯಾವುದೂ ಕರೆಕ್ಟಾಗಿ ಡಿಸಿಷನ್ ತೊಗೊಳಕ್ಕೆ ಆಗದೇ ಇರುವಂಥದ್ದು, ಇದೆಲ್ಲ ಆಗುವಂಥ ಒಂದು ದಿನ ಆಗಿರುತ್ತೆ. ಹಾಗೆ ನಿಮ್ಗೆ ಏನಾದರೂ ಪ್ರಮುಖವಾದ ನಿರ್ಧಾರಗಳನ್ನ ತಗೊಂತೀರಾ ಅಂದರೆ ಸ್ವಲ್ಪ ತಾಳ್ಮೆಯಿಂದ ಕುತ್ಕೊಂಡು ಯಾರ್ದಾದ್ರೂ ಒಂದು ನಿಮ್ಮ ಗುರು ಹಿರಿಯರ ಒಂದು ಸಲಹೆನ ತಗೊಂಡು ಡಿಸಿಷನ್ ತಗೊಳ್ಳೋದೇ ಒಳ್ಳೆಯದು. ಹಾಗೆ ಇವತ್ತಿನ ದಿವಸ ನಿಮ್ಮ ಮನೆ ಕುಟುಂಬದವ್ರ ಜೊತೆಯಲ್ಲಿ ಸ್ವಲ್ಪ ಉಲ್ಲಾಸಕರವಾದ ಒಂದು ದಿನನೂ ಕೂಡ ನೀವು ಕಾಲ ಕಳೀತೀರ. ಸಾಧ್ಯ ಆದಷ್ಟು ನೀವು ಒಂಟಿಯಾಗಿರೋಕ್ಕೂ ಕೂಡ ಇವತ್ತು ನೀವು ಪ್ರಯತ್ನ ಪಡ್ತೀರಾ. ಸೊ ಇವತ್ತಿನ ದಿವಸ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ಮನೆ ಗುರು ಹಿರಿಯರಿಗೆ ನೀವು ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು, ಅವ್ರ ಆಶೀರ್ವಾದ ತಗೊಳ್ಳೋದ್ರಿಂದ ಇವತ್ತಿನ ದಿವಸ ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮಕರ ರಾಶಿಯವರಿಗೆ ಚಂದ್ರನು ನಿಮ್ಮ 12ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮಗೆ ನಿದ್ದೆನಲ್ಲಿ ಡಿಸ್ಟರ್ಬ್ ಆಗುವಂಥದ್ದು, ಅಥವಾ ನಿದ್ದೆ ಸರಿಗೆ ಬರದೇ ಇರುವಂಥದ್ದು, ಅಥವಾ ಏನೋ ನಿಮಗೆ ಮೈಂಡೇ ಸರಿಗಿಲ್ಲ, ಇವತ್ತೇನು ಹೊರಗಡೆ ಹೋಗೋದೇ ಬೇಡ ಅಂತ ಡಿಸಿಷನ್ ತಗೊಳ್ಳುವಂಥದ್ದು, ಅಥವಾ ಅನಿರೀಕ್ಷಿತವಾದ ಒಂದು ಖರ್ಚು ನಿಮಗೆ ಎದುರಾಗುವಂಥದ್ದು. ನೀವು ಅನ್ಕೊಂಡೇ ಇರಲ್ಲ ಈ ಥರ ಖರ್ಚು ನನಗೆ ಬರುತ್ತೆ ಅಂತ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಖರ್ಚು, ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆಗಿ ಅಥವಾ ಏನಾದರೂ ದುರಸ್ತಿಗಳಾಗಿ ಅಥವಾ ಏನೋ ಒಂದು ಕೊಳಾಯಿ ಹೋಯ್ತು, ಏನೋ ಒಂದು ಸಮಸ್ಯೆ ಬಂದು ಅದಕ್ಕೋಸ್ಕರ ದುಡ್ಡು ಸ್ಪೆಂಡ್ ಮಾಡುವಂಥದ್ದು, ಈ ಥರದ ಒಂದು ಅನಿರೀಕ್ಷಿತವಾದ ಖರ್ಚು ಬರುವಂಥ ದಿನ ಇದಾಗಿರುತ್ತೆ. ಸೊ ಇವತ್ತಿನ ಸಹ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಶನೈಶ್ಚರನ ಒಂದು ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಬರೋ ನೆಗೆಟಿವಿಟಿನ ಸ್ವಲ್ಪನಾದ್ರು ನೀವು ತಪ್ಪಿಸಬಹುದು. ಇನ್ನು ಕುಂಭರಾಶಿಯವರಿಗೆ ಚಂದ್ರನು ನಿಮ್ಮ 11ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನಿಮಗೆ ಒಂದು ಅದೃಷ್ಟವಾದ ದಿನ ಅಂತಲೇ ಹೇಳ್ಬೋದು. ನೀವು ಏನೇ ಒಂದು ಡಿಸಿಷನ್ ತೊಗೊಂಡ್ರು ಕೂಡ ಇವತ್ತು ನಿಮಗೆ ಅದರಿಂದ ಶುಭನೇ ಸಿಗುತ್ತೆ, ಒಂದು ಒಳ್ಳೆ ಫಲಗಳೇ ಸಿಗುತ್ತೆ. ಅಂದರೆ ನೀವೇನಾದ್ರು ಕೆಲಸದ ವಿಚಾರವಾಗಿ ಏನಾದ್ರು ಡಿಸಿಷನ್ ತೊಗೊತೀರಾ ಅಂತಂದರೆ, ಅಥವಾ ಮನೆಯಲ್ಲಿ ಏನಾದರೂ ಒಂದು ಕೆಲಸ ಕಾರ್ಯಗಳಿಗೆ ಅಥವಾ ಏನಾದ್ರು ಒಂದು ವಸ್ತುನ ತೊಗೊಬೇಕು ಅಂತ ಡಿಸಿಷನ್ ತೊಗೊಂಡ್ರು ಕೂಡ ಅದರಿಂದ ನಿಮಗೆ ಖಂಡಿತವಾಗ್ಲೂ ಶುಭವಾಗುತ್ತೆ. ಹಾಗೆ ಇವತ್ತಿನ ದಿವಸ ನಿಮ್ಮ ಸಹೋದರನ, ಅಂದರೆ ನಿಮ್ಗಿಂತ ದೊಡ್ಡವ್ರನ್ನ ಮೀಟ್ ಮಾಡುವಂಥದ್ದು, ಅವರಿಂದ ಏನಾದರೂ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿಸ್ಕೊಳ್ಳುವಂಥದ್ದು, ಅಥವಾ ನೀವೇನಾದರೂ ಹೇಳಿದ್ದನ್ನ ಅವ್ರು ಕೇಳುವಂಥದ್ದು, ಒಟ್ಟಿನಲ್ಲಿ ಅವ್ರ ಜೊತೆಯಲ್ಲಿ ಒಂದು ಶುಭ ಖುಷಿಯಿಂದ ಕಾಲ ಕಳೆಯುವಂಥ ಒಂದು ದಿನ ಅಂತಲೇ ಹೇಳ್ಬೋದು. ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಕಾಗೆಗಳಿಗೆ ಆಹಾರ ಹಾಕ್ಬಿಟ್ಟು ಹೊರಗಡೆ ಹೋಗೋದ್ರಿಂದ ಅಥವಾ ಕಪ್ಪು ಬಣ್ಣದ ನಾಯಿಗೆ ಕೂಡ ಆಹಾರ ಹಾಕಿ ಹೊರಗಡೆ ಹೋಗೋದ್ರಿಂದ ಇವತ್ತಿನ ಕೆಲಸಗಳಲ್ಲಿ ಮತ್ತಷ್ಟು ಸಕ್ಸಸ್ನ ನೀವು ನೋಡ್ಬೋದು. ಇನ್ನು ಮೀನ ರಾಶಿಯವರಿಗೆ ಚಂದ್ರನು ನಿಮ್ಮ 10ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತಿನ ದಿವಸ ನೀವು ಕೆಲಸದ ನಿಮಿತ್ತವಾಗಿ ಹೊರಗಡೆ ಹೋಗುವಂಥದ್ದು, ಆ ಕೆಲಸ ನಿಮಗೆ ಸಕ್ಸಸ್ ಆಗುವಂಥದ್ದು, ಅಥವಾ ಯಾವುದಾದ್ರೂ ಒಂದು ಹೊಸ ಕೆಲಸಕ್ಕೆ ನೀವು ಏನಾದರೂ ಇಂಟರ್ವ್ಯೂ ಅಟೆಂಡ್ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೂ ಕೂಡ ಒಂದು ಶುಭವಾದ ದಿನ ಅಂತಲೇ ಹೇಳ್ಬೋದು. ಆ ಕೆಲಸದಲ್ಲಿ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಸಿಗುತ್ತೆ. ಹಾಗೆ ವ್ಯಾಪಾರ ನಿಮಿತ್ತವಾಗಿ ಏನಾದರೂ ವಸ್ತುಗಳನ್ನ ಖರೀದಿ ಮಾಡುವಂಥದ್ದು ಅಥವಾ ಅದನ್ನು ಡೆವಲಪ್ಮೆಂಟ್ ಮಾಡ್ಕೊಳ್ಳುವಂಥದ್ದು, ಅದೆಲ್ಲ ಆಗುವಂಥ ಒಂದು ದಿನ ಇದಾಗಿರುತ್ತೆ. ಸೊ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಗುರುಗಳ ಧ್ಯಾನ ಮಾಡೋದ್ರಿಂದ, ಅಂದರೆ ದತ್ತಾತ್ರೇಯ ಸ್ವಾಮಿನಾಗಿರ್ಬೋದು, ರಾಘವೇಂದ್ರ ಸ್ವಾಮಿನಾಗಿರ್ಬೋದು, ಹೀಗೆ ದಕ್ಷಿಣಮೂರ್ತಿನಾಗಿರ್ಬೋದು, ಯಾವುದಾದ್ರೂ ಒಂದು ಗುರುಗಳನ್ನ ಧ್ಯಾನ ಮಾಡೋದ್ರಿಂದ ಅಥವಾ ದೇವಸ್ಥಾನಗಳಿಗೆ ಭೇಟಿ ಮಾಡೋದ್ರಿಂದ ಏನಾದರೂ ನೆಗೆಟಿವಿಟಿ ಇತ್ತು ಅಂದರೂ ಕೂಡ ಅದನ್ನು ನೀವು ತಪ್ಪಿಸ್ಕೊಬಹುದು. ಸೊ ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.